ಹಾಯ್ ಫ್ರೆಂಡ್ಸ್, ಇವತ್ತು ಮಸಾಲ ಚಾಯ್ ಮಾಡೋದು ತೋರಿಸ್ತೀನಿ. ಇದಕ್ಕೆ ಗೋಡಂಬಿ, ಲವಂಗ, ದಾಲ್ಚಿನ್ನಿ ಇವೆಲ್ಲ ನೆನೆ ಇಡಬೇಕು. ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ನೆನೆ ಇಡಬೇಕು. ಇದು ಹಾಲು ರೆಡಿ ಮಾಡ್ಕೋಬೇಕು. ಆಮೇಲೆ ಅದು ನೆನೆ ಇಟ್ಟಿರ್ತೀವಲ್ಲ, ಅವನ್ನೆಲ್ಲ ಒಂದು ಸಣ್ಣ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡ್ತಾಯಿದ್ದೀನಿ ಈಗ ನೋಡಿ, ಸಣ್ಣಗೆ ಮಿಕ್ಸಿ ಮಾಡಬೇಕು. ಆಮೇಲೆ ಮಿಕ್ಸಿ ಮಾಡಿದ ಮೇಲೆ ಹೇಗಾಗುತ್ತೆ, ಸಣ್ಣಗಾಗುತ್ತಲ್ಲ, ಅದನ್ನು ಒಲೆ ಮೇಲೆ ಒಂದು ಅರ್ಧ ಗ್ಲಾಸ್ನಷ್ಟು ಹಾಲು ಹಾಕ್ಕೊಂಡು ಆ ಮಿಕ್ಸಿ ಮಾಡಿದ್ದೆಲ್ಲ ಮಿಕ್ಸ್ ಮಿಕ್ಸನ್ನು ಇದಕ್ಕೆ ಹಾಕ್ಕೋಬೇಕು. ಅದು ಗೋಡಂಬಿ ಮಿಕ್ಸು, ಏಲಕ್ಕಿ, ಗೋಡಂಬಿ, ಲವಂಗ ಇವನ್ನೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ವಿ. ಮಿಕ್ಸಿ ಮಾಡ್ಕೊಂಡು ಇದಕ್ಕೆ ಹಾಕಿದ್ದೀನಿ ಹಾಲಿಗೆ. ಅರ್ಧ ಗ್ಲಾಸ್ ಹಾಲಿಗೆ ಆ ಮಿಕ್ಸಿ ಮಾಡ್ಕೊಂಡಿರೋದನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಕುದಿಯೋಕ್ಕಿಟ್ಟಿದೆ. ಎಲ್ಲ ಚೆನ್ನಾಗಿ ಕಲಕಿ ಇಡಬೇಕು. ನೋಡಿ, ಕುದಿ ಬರಬೇಕಿದು. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ, ಬಂದು ಕುದೀತಾ ಇದೆ ನೋಡಿ. ನೋಡಿ ಹೇಗೆ ಕುದೀತಾ ಇದೆ. ಇದು ಅಸ್ಸಾಂ Tea ಅಂತಾರೆ. ಇದು Tea ಪೌಡರ್ ಹಾಕಿ ಮಾಡಬೇಕು ಇದಕ್ಕೆ. ಇನ್ನು Tea ಪೌಡ್ರು ಆಮೇಲೆ ಹಾಕಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಕುದ್ದು ಕುದ್ದು ಗಟ್ಟಿ ಆಗಬೇಕು ಸ್ವಲ್ಪ. ಈಗ ನೋಡಿ, ಈ Tea ಪೌಡರು ಹಾಕ್ತೀವಿ. ಇದಕ್ಕೆ ಹಾಫ್ ಹಾಫ್ ಸ್ಪೂನ್, ಎರಡು ಸ್ಪೂ ಒಂದು ಸ್ಪೂನು ಹಾಕಬೇಕು, ಒಂದು ಒಂದೂವರೆ ಸ್ಪೂನ್ ಹಾಕಬೇಕು ಇದಕ್ಕೆ Tea ಪೌಡರು. ಇದು ಇಬ್ಬರು ಕುಡಿಬೋದು ಈ ಟೀನ. ನೋಡಿ, ಎರಡು ಸ್ಪೂನು ಸಕ್ಕರೆ ಹಾಕಬೇಕು. ಎರಡು ಸ್ಪೂನು ಸಕ್ಕರೆ ಹಾಕಿದ್ವಿ. ಈಗ ನೋಡಿ, ಇನ್ನೂ ಹಾಫ್ ಲೀಟ್ ಹಾಫ್ ಗ್ಲಾಸು ಹಾಲು ಹಾಕಿ ಸ್ವಲ್ಪ ನೀರು ಹಾಕಬೇಕು. ನಂತರ ಇನ್ನೊಂದು ಹಾಫ್ ಗ್ಲಾಸು ನೀರು ಹಾಕ್ಬೇಕು, ಹಾಲು ಹಾಕಬೇಕು. ಟೋಟಲ್ಲು ಇಬ್ಬರಿಗಾಗೋಷ್ಟು Tea ಮಾಡ್ತಾ ಇದ್ದೀವಿ. ನೋಡಿ, ಇದನ್ನು ಚೆನ್ನಾಗಿ ಕಲಕಿಡಬೇಕು. ಕಲಕ್ತಾ ಇದೆ ನೋಡಿ. ಇದನ್ನು ಚೆನ್ನಾಗಿ ಕಲಸಿ ಇಡಬೇಕು. ಗ್ಯಾಸ್ ಹಚ್ತಾ ಇದ್ದೀವಿ. ಗ್ಯಾಸು ಹಚ್ಚಬೇಕು. ಸ್ವಲ್ಪ ಹೊತ್ತು ಆಫ್ ಮಾಡಿದ್ವಿ.
ಅದು ಚೆನ್ನಾಗಿ ಸಕ್ಕರೆ ಅದು ಎಲ್ಲ ಹಾಕಿದ ಮೇಲೆ ಮತ್ತೆ ಗ್ಯಾಸ್ ಹಚ್ಚಿ ಮತ್ತೆ ಈಗ ಕುದಿಸ್ತಾ ಇದ್ದೀವಿ. ನೋಡಿ, ಗಟ್ಟಿಯಾಗಿ ಎಷ್ಟು ಚೆನ್ನಾಗಾಗಿದೆ. ಈ ಚಹಾ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮಾಡಿ ನೋಡಿ ಒಂದು ಸಲ. ಮಸಾಲಾ ಚಹಾ ಅಂತಾರೆ ಇದಕ್ಕೆ. ನೋಡಿ, ಕುದಿ ಬರ್ತಾ ಇದೆ. ಕುದಿಸ್ಬೇಕು ಚೆನ್ನಾಗಿ. ಸ್ವಲ್ಪ Tea ಪುಡಿ ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಹಾಕಬೇಕಂತ. ನೋಡಿ, ಚೆನ್ನಾಗಿ ಕಲಕಿ ಕುದಿಸ್ತಾ ಇದ್ದೀವಿ. ಮತ್ತು ಸ್ವಲ್ಪ ನೀರು ಹಾಕಿದ್ವಿ. ನೋಡಿ, ಹಾಗೆ ಕಲಕ್ತಾ ಇರಬೇಕು. ಈಗ ಕುದಿ ಬರುತ್ತೆ. ಈಗ ನೋಡಿ ಹೇಗೆ ಚೆನ್ನಾಗಿ ಕುದೀತಾ ಇದೆ. ಘಮ ಘಮ ವಾಸನೆ ಕೂಡ ಬರ್ತಾ ಇದೆ ಟೀದು. Tea ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ನೋಡಿ, ಚೆನ್ನಾಗಿ ಕುದೀತು. ಈಗ ನೋಡಿ, ಈಗ Tea ರೆಡಿ ಆಗ್ತಾ ಇದೆ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ Tea. ಈಗ ಈಗ ಗ್ಯಾಸ್ ಆಫ್ ಮಾಡಿದ್ದೀವಿ. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಈಗ ಈಗ ಸೋಸ್ಬೇಕು ಇದನ್ನು, ಟೀನ. ಇದರಲ್ಲಿ ಗೋಡಂಬಿ, ದಾಲ್ಚಿನ್ನಿ, ಏಲಕ್ಕಿ, ಲವಂಗ ಎಲ್ಲ ಇರುತ್ತಲ್ಲ, ಅದು ಕುದ್ದೆಲ್ಲ ಗಟ್ಟಿಯಾಗಿರುತ್ತಲ್ಲ, ಅದಕ್ಕೆ ಬೇಗ ಬೇಗ Tea ಸೋಸಕ್ಕೆ ಬರಲ್ಲ. ಸ್ವಲ್ಪ ಒಂದು ಸ್ಪೂನಿಂದ ಕೈ ಆಡಿಸ್ಬೇಕು. ಸ್ಪೂನಿಂದ ಅದು Tea ಎಲ್ಲ ಸೋಸ್ಕೊಳ್ಳುತ್ತೆ. ನೋಡಿ, Tea ಆದರೆ ಮಾಡೋದು ತುಂಬ ಕಷ್ಟ. ಎಷ್ಟು ಟೈಮ್ ಹಿಡಿಯುತ್ತೆ ಟೈಮ್ ಹಿಡಿಯುತ್ತೆ ಆದರೆ ಕುಡಿಯೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಮಸಾಲ ಚಾಯ್. ನೋಡಿ, ರೆಡಿ ಆಗ್ತಾ ಇದೆ ನಮ್ಮ ಮಸಾಲ ಚಾಯ್. ಸಾಯಂಕಾಲ ಟೈಮಲ್ಲಿ ಮಳೆ ಬರೋ ಬರೋ ಹೊತ್ತಿನಲ್ಲಿ ಮಸಾಲ ಚಾಯ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇದಕ್ಕೆ ಶುಂಠಿ ಪೌಡರ್ ಕೂಡ ಆ್ಯಡ್ ಮಾಡ್ಬೋದು, ನಾವು ಹಾಕಿಲ್ಲ. ಶುಂಠಿ ಇಷ್ಟಪಡೋರು. ನೋಡಿ, ಎಲ್ಲ ರೆಡಿ ಆಗ್ತಾಯಿದೆ ಚಾಯ್. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸುಮ್ಮನೆ ಒಂದೇ ಥರದ Tea ಕುಡಿಯೋಕ್ಕೆ ಬೇಜಾರಲ್ಲ, ಅದಕ್ಕೆ ಈ ಮಸಾಲ ಚಾಯ್ ಟ್ರೈ ಮಾಡಿ ನೋಡಿ. ನೋಡಿ, ರೆಡಿಯಾಗಿದೆ ನಮ್ಮ Tea. ಸೋಸಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಇದು ಮೇಲೆ ಎಲ್ಲ ಬಂದಿರುತ್ತಲ್ಲ, ಇದು ತೆಗೆದುಬಿಡ್ಬೇಕು. ನೋಡಿ, Tea ಎಲ್ಲ ರೆಡಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ. Thank you.